ಐತಿ ನೋಡ ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಗಣಿಗೆ ಗಡಿಗೆ ಬಿಟ್ಟು ಹೋಗಿ ಬರೀ ಒಣಕಿ ಒಳಕ್ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ಹೌದೌದು ನಾಲ್ಕು ನಾಕ್ ರೊಟ್ಟಿ ನಮ್ ಬಾಗ ಪಕ್ಕ ಜಿಗುಟ್ಟು ಜಿಗಟ್ಟು ಮೇಣಬಾತಿ ಸಹಿತ ಬರುವ ಬರಬೇಕಾಗಿತ್ತಲ್ಲ ನಿನ್ನಲ್ಲಿ ಬಾಗಪ್ಪ ನನಗೆ ಡಬಲ್ ಊಟ ಮಾಡ್ತೀನಿ ಹೌದಲ್ಲ ಯಾಕ ನಿನ್ನಲ್ಲಿ ಯಾಕೆ ಬರಂಗಿಲ್ಲ ಅದು ಬರಂಗಿಲ್ಲ ಯಾಕಂದ್ರೆ ಒಳಗೆ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇರುದು ಇಲ್ಲಿ ಇಲ್ಲೇ ಬರ್ಬೇಕು ಎಲ್ಲ ಬಿಡಿನ ಸುಚಾಪ ಬ್ಯಾಡದನ ಟೈಮ್ ಹಾಕೋತ ಬರ್ಲಾಕತೈತಿ ಹಾ ಇಲ್ಲಿ ಏನ್ ಬಂದಾರ ಈಗ ಇದು ಅಲ್ಲದ ಮತ್ತೆ ಎಲ್ಲಾ ಮಾಡಿ ಸೀತಾನ ಸುದ್ದಿ ತಂದಾರ ಸೀತಾನ ತಂದಾರ್ಲೆ ಹಾ ಏನಂತ ಹೇಳಿ ಏನಂತ ರಾಮನ ಏನ ರಾಮನ ಪರಶುರಾಮನ ಅವತಾರ ಇತ್ತು ಅಲ್ಲಿ ಬೇರೆ ಇತ್ತು ರಾಮನ ಅವತಾರದಾಗ ಸೀತ ಆಗಿ ಬಂದಿ ಹಂಗ ಒಂದೊಂದು ಅವತಾರಕ್ಕೆ ಒಂದೊಂದು ಬಂದದ ವಿಷ್ಣು ಇದ್ದಾಗ ಲಕ್ಷ್ಮಿ ಆದಿ ರಾಮ ಇದ್ದಾಗ ಸೀತಾ ಆದಿ ಮತ್ ಇಲ್ಲಿ ಬಂದ ರುಕ್ಮಿಣಿ ಆದಿ ಅಂತ ಹೇಳಕ್ತಾರ ಅದ್ ಹಂಗ ಇತಿಹಾಸ ಭಗವದ್ ಬಿಟ್ಟಿಲ್ಲ ಹೆಣ್ಣ ಹೌದ್ ಹೌದು ನೀ ಏನ್ ಹಾಕೋತ ಬಂದದೋತ ಬಂದೈತಿ ಪರಮಾತ್ಮಾಗ ತಾಯಿ ತಂದಿ ಇಲ್ಲತ್ ವಾದ ಮಾಡ್ಕೋತ ಬಂದಿರಿ ನೀವು ದೇವ್ರಿಗೆ ತಾಯಿ ತಂದಿ ಇಲ್ಲ ಅಂದ್ರೆ ಹತ್ತು ಅವತಾರ ತಾಳ್ಬೇಕಾದ್ರೆ ಹತ್ತು ಅವತಾರ ಆಕಾಶ ಮಳೆ ಕಾಲದಿಂದ ಮೃತ್ಯ ಸಾಗ ಬ್ರಹ್ಮ ವಿಷ್ಣು ರುದ್ರ ಮೂವಾರ ಕಿನ್ನ ಮಾದ ಏನಾಯ್ತು ಏ ಮಹಾಶಕ್ತಿ ಮಾದೇವಿ ಎದ್ದ ಒಂದಿನ ಸಾಂದ್ರೆ ಿಯಾಗೇ ಏ ಮಾ ಶಕ್ತಿ ಎದ್ದ ಮುಂದ ಸಾಂದ ಸಂದೇ ಆಗಿಯಾಗ ತ್ರೀ ಶಕ್ತಿಯರಿಯಿಂದ ತ್ರೀಮೂರ್ತಿಗ ಏನ್ ಮಾಡ್ತಿದ್ರು ಈ ಮೊದಲಿಗೆ ಜನ ಸಾಂದ ನಿಯಮದಿಂದ ಕೇಳೋ ಕಾಕ ಈ ಸಂದ ಮೊದಲ ಇದ್ದೇ ಕಾಳಗದೊಂದೇ ನಾರಿ ಮಣಿಯಿಂದ ಸಾವಿರದ ಅಂತ ಬ್ರಹ್ಮ ಏ ಪರಮಾತ್ಮ ವೈದ ಕಂಡ ವೈದ ಪಟ್ಟಿಯಾಗಿಯೋ ಏನಂತ ಹೇಳ್ತಾರ ತಂಗಿ ಈ ಶಕ್ತಿ ಅಂದ್ರ ತ್ರಿ ಮೂರ್ತಿಗಳ ರಜಾ ತಮ್ಮ ಸತ್ವ ಹೌದಿಲ್ಲ ರಜಾ ಅಂದ್ರ ಬ್ರಹ್ಮ ಬ್ರಹ್ಮ ಅಂದ್ರ ವಿಷ್ಣು ಹೌದು ಸತ್ವ ಅಂದ್ರ ಪರಮಾತ್ಮ ಹೌದಿಲ್ಲ ಇವ್ ಮೂರು ಗುಣ ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವ್ ಹೌದು ಹೌದು ಕರುಣೆ ಸಹನೆ ಕ್ಷಮಾಪಣೆ ಇವ್ ಹೆಂಗ ಮೂರು ಹೆಣ್ಣಿನಲ್ಲಿ ಮೆಟ್ಟ ಮಾಡ್ಯಾವಲ್ಲ ಹಂಗ ರಜ ತಮಸತ್ವ ಸತ್ವ ಇವು ಮೂರು ಗುಣ ಹೆಣ್ಣಿನಲ್ಲಿ ಅದಾವ ಈ ಮೂರು ಗುಣದಾಗ ರಜಾ ತಮಸತ್ವ ಮೂರು ಮಂದಿ ಹುಟ್ಟಬೇಕಾಗೇತಿ ಅದಕ್ಕೆ ಮೂರು ಮಂದಿ ಜನ್ಮ ತಾಳ್ಯಾರ ತಾಯಿದಿಂದ ನಮದ್ ಲೇಖಿ ಅದಾವಲ ಇದನ್ನ ಮೂರದ ಹೇಳೋರ್ ಹೇಳ್ರಿ ಗಂಡಾಡವ್ರೆ ಬರಂಗೇ ಇಲ್ಲ ಕೆಲಸ ಇಲ್ಲ ಅಲ್ಲಿ ಇದು ಯುಗ ಅಲ್ಲ ನೀರ್ ನಿರಾಕಾರದ ಯುಗದ ಅಚ್ಚಿ ಕಡೆ ಹೋಗಿ ಬರ್ಲಾತಿದೀವ ನೀರ್ ನಿರಾಕಾರ ಬೇರೆ ಯುಗ ಯುಗೊಳ ಬೇರೆ ಬಾಳದ ಇಪ್ಪತ್ತೆಂಟು ಯುಗ ಅದಾವ ನೋಡ್ಲಕ್ರಿ ನಾಲ್ಕ ಯುಗ ಕಾಣ್ಲಾಕ ಇದ್ರ ಎಲ್ಲಾ ಯುಗದ ಅಚ್ಚಿ ಕಡೆ ತಗದೈತಿ ನಂದ್ ಹಾಗ ಅವ್ರು ಹೇಳಲತ್ತೀನಂತ ಎಲ್ಲಾ ಪರಮಾತ್ಮನದಿಂದ ಆಗ್ಯದ ಅದ ಪರಮಾತ್ಮನ ಹೆಚ್ಚಿನ ಒಳಗೊಂದು ಮತ್ತೆ ಭಕ್ತಿ ಸಾರ್ ಏ ತಗದಾರಲಿ ಸಿದ್ಲಿಂಗ್ ಮಹಾರಾಜರ ಯಾವ ಎಲ್ಲಾ ಮುತ್ಯಂದ ಯಾವ ಏನೇನ ಹೇಳಿದ್ರು ಹುಬ್ಬಳ್ಳಿ ಸಿದ್ಧರು ಮುತ್ಯರು ಬಂದರು ಮತ್ತೆ ಕಲಬುರ್ಗ ಏ ಇಲ್ಲ ಯಲ ಶರಣರು ಬಂದಾರ ಬಕ್ಕ ಬಿಡ್ರಿ ಆ ಶರಣರ ನಾವು ತый ತಕ ದಾಲ ತೆಗಿಬಾರ್ದು ಹೌದು ಹೌದಿಲ್ಲ ಆದರೂ ಸೈತ ಹ ಶರಣ ಇದ್ದಾತ ಎದಿ ಹಾಲ ತಾಯಿ ನೀ ಜನ್ಮ ಕೊಟ್ರ ಅಟ್ಟ ಅಲ್ವಾ ಎದಿ ಹಾಲ ನಿನ್ನ ಎದಿ ಹಾಲ ನನ್ನ ಬಾಯಾಗ ಬಂದ ಬಿದ್ರೆ ನಾನು ನಿನ್ನ ಮಗ ತಿಳಿ ತಿಳ್ಕೊ ಅಂದ್ರವ್ರೆ ತಾಯಿಗೆ ಯಾಕೆ ಎದಿ ಹಾಲು ಬೀಳತ್ತಂದ್ರು ಅಲ್ಲಿ ತಂದೆ ಇದ್ದಿದಿಲ್ಲ ನನ ಕೂಡಿದಂತ ಸಭಾದಾಗ ತಂಗಿ ಏ ಅಪ್ಪ ನೀನ್ ನಿನ್ನ ಎದಿ ಹಾಲು ನನ್ನ ಬಾಯಾಗ ಬಿದ್ರ ನಾನು ನಿನಗ ತಾಯಿ ತಂದೆ ತಿಳ್ಕೊ ಅನ್ಬೇಕಾಗಿತ್ತು ಅಲ್ಲಾಕ್ ಬರ ಹಂಗೆಲ್ಲ ಎಲ್ಲಿ ಕಾಯಿ ಐತಿ ನೋಡ ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬೀಳಬೇಕಾಗತ್ತ ಹಾಲು ಗಣಿಗೆ ಗಡಿಗೆ ಕೇಸಿಂದ ಹೋಗಿ ಬರೀ ಒಣಕಿ ಒಳಕ್ಕೆ ಹೋಗಿ ಗಂಟೆ ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ಹೌದ್ ಹೌದೌದು ದಿವ್ಸಿನಾಗ ನಾಕ್ ರೊಟ್ಟಿ ನಮ್ ಬಾಗಪ್ಪ ಒಳಗ ಜಿಗಟ್ಟು ಮೇಣಬಾತಿ ಸಹಿತ ಬರ್ವಾಲ್ತ ಬರ್ಬೇಕಾಗಿತ್ಲ ನಿನ್ನಲ್ಲಿ ಬಾಗಪ್ಪ ನನಕಿ ಡಬಲ್ ಊಟ ಮಾಡ್ತೀನಿ ಯಾಕೆ ನಿನ್ನಲ್ಲಿ ಯಾಕೆ ಬರಂಗಿಲ್ಲ ಅದು ಯಾಕೆ ಬರಂಗಿಲ್ಲ ಯಾಕಂದ್ರ ಒಳಗ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇರೋದು ಇಲ್ಲಿ ಇಲ್ಲೇ ಬರ್ಬೇಕವ್ ಸುಚ್ಾಪನ ಹಾಕೋತ್ ಬರ್ಲಾಕಿ ಹಾ ಇಲ್ಲಿ ಏನ್ ಬಂದಾರೀಗ ಇದೂ ಅಲ್ಲದೇ ಎಲ್ಲಾ ಮಾಡಿ ಸೀತಾನ ಸುದೀತ ತಂದಾರ ಹಾ ಸೀತಾ ಹಾ ಹೇಳಿ ಏನಂತ ರಾಮನ ಏನ ರಾಮನ ಪರಶುರಾಮನ ಅವತಾರ ಇತ್ತು ಅಲ್ಲಿ ಬೇರೆ ಇತ್ತು ರಾಮನ ಅವತಾರದಾಗ ಸೀತ ಆಗಿ ಬಂದಿ ಬಂದ ಹಂಗ ಒಂದೊಂದು ಅವತಾರಕ್ಕೆ ಒಂದೊಂದು ಬಂದದಿ ವಿಷ್ಣು ಇದ್ದಾಗ ಲಕ್ಷ್ಮಿ ಆದಿ ರಾಮ್ ಇದ್ದಾಗ ಸೀತಾ ಆದಿ ಹೌದಾ ಮತ್ತೆ ಇಲ್ಲಿ ಬಂದ ರುಕ್ಮಿಣಿ ಆದಿ ಅಂತ ಅತ್ಯ ಅದ ಹಂಗ ಅಜ್ಜ ಭಗವದ್ ಅದ್ ಬಿಟ್ಟಿಲ್ಲ ಹೆಣ್ಣ ಹೌದ್ ಹೌದು ನೀ ಏನ್ ಹಾಕೋತ ಬಂದೋತ ಬಂದೈತಿ ಪರಮಾತ್ಮಗ ತಾಯಿ ತಂದಿ ಇಲ್ಲತ್ತ ವಾದ ಮಾಡ್ಕೋತ ಬಂದಿರಿ ನೀವು ದೇವ್ರಿಗೆ ತಾಯಿ ತಂದಿ ಇಲ್ಲ ಅಂದ್ರೆ ಹತ್ತು ಅವತಾರ ತಾಳ್ಬೇಕಾದ್ರ ಹತ್ತು ಅವತಾರದಾಗ ತಾಯಿ ತಂದಿ ಅದಾರ ಪರಶುರಾಮನ ಅವತಾರ ಇತ್ತು ಅಲ್ಲಿ ಯಾರ ಜಮದಗಣಿ ರೇಣುಕಾದೇವಿ ತಾಯಿ ತಂದಿ ಆದ್ರಿಗೆ ಪರಶುರಾಮ ದೇವ್ರಲ್ಲ ಜಮದಗಣಿ ರೇಣುಕಾದೇವಿ ತಾಯಿ ತಂದಿ ಆದ್ರೂದ ಮುಂದೆ ರಾಮನ ಅವತಾರ ಮತ್ತ ತ್ರೇತ ಯುಗದಾಗ ಅಲ್ಲಿ ಬಂದ್ ಯಾರಾದ್ರಿ ದಸರಥ ರಾಜ ಕೌಸಲ್ಯ ತಾಯಿ ತಂದೆಯಾದ್ರ ಆಮೇಲೆ ಇಲ್ಲಿ ಬತ್ತು ಕೃಷ್ಣ ಅವತಾರ ವಾಸುದೇವ ದೇವಕಿ ಇಲ್ಲಿ ತಾಯಿ ತಂದೆಯಾದ್ರಿ ಅದ್ರ ಬಹಳ ದೂರ ಇಲ್ಲ ಇಲ್ಲೇ ಪಂಡ್ರಾಪುರದ ವಿಠಲ್ ಅನೇ ಇವ್ನ ತಾಯಿ ತಂದೆ ಸುಳ್ಳು ನನಗ್ ಹತ್ತಿಲ್ಲ ಇವನ ತಾಯಿ ತಂದೆ ಯಾರ ಇರಬೇಕು ಪಂಡ್ರಾಪುರದ ವಿಠಲ್ ತಾಯಿ ತಂದೆನ ಬೇಕಲ್ಲ ಹತ್ತ ಹಂಗಾರದಾಗ ಐತದ ಮ್ಯಾಗ ಕೈ ಇಟ್ಟಂದ್ರದ ಮೇಗಿನ ಕೈ ತೆಗಿಬೇಕಾದ್ರ ಸದ್ದಕ್ಕೆ ತೆಗಿಲಾಕ ಬರಂಗಿಲ್ಲ ಹಂಗಿಲ್ಲ ಇದೊಮ್ಮಿ ಪಾಪ ತುಂಬಿ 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 ಬುಡ ಮೇಲಾಗದ ಇದ್ ಯಾವಾಗ ಬುಡ ಮೇಲ ಯಾವಾಗ ಟಾಂಕದ ಮೇಗಿನ ಕೈ ಹೊರಗ ಬರೋದೈತಿ ಇಟ್ಟಿ ತೆಳಗೆ ಇಳಿದು ಬರ್ಬೇಕೈತೆ ಪಂಕದ ಮೇಗಿನ ಕೈ ತೆಗಿಬೇಕಾಗೈತಿ ಶಾಣ್ಯ ಬಾಳದಾರಿ ಅವ್ರು ಭೀ ಏನೋ ಒಂದ್ ಸಣ್ಣ ಕೊಟ್ಟಾರ ನಮಗೂ ಬಿ ಟೈಮ್ ಹಾಕೋತ ಬಂದದರಿ ಅದ ಸಣದ್ ಇನ್ನೊಂದು ಚೌಕ ಹಾಡಕ್ತಿಗೈತಿ ಕ್ಯಾಲಿ ಏನ್

ತಾಯಿಯೇ ತಯಾರ ಮಾಡ್ಯಾಳೋ ಈಸೆಯಾಗಿ ತಾಯಿಯೇ ತಯ್ಯಾರ ಮಾಡ್ಯಾಳೋ ಈ ಸ್ಟಿಯಾಗಿ ಅದೇ ಜಲದೊಳಗಿಂದ ಜಲ ಮುನಿಗಿ ಒಬ್ಬ ಮಾಡ್ತಿರವಾ ಏ ಜಲಾದಿಶಾ ಹಕ್ಕಿ ಬೇಟಾಳ ಕಾಟ ಆಂಗ ನಾಲ್ವರ ಮಕ್ಕಳಿ ದಾರಾ ವಾಟ ಹಾಲೆ ಹೆಪ್ಪ ರಕ್ತ ಬಿಗಿ ಮೋನೆ ಬೇಕಟಾ ಕಮಿಯಾದ ಅಂತಾಗಿ ಇನ್ನೊಂದು ಮಾತಾಗ್ಯದ ರೀ ಮತ್ ಯಾವ ಮಾತ್ರಿ ಒಟ್ಟು ಬಸವಣ್ಣಪ್ಪ ಭೂಮಿ ಮಾಡಿಟ್ಟಾನ ಇದು ಒಂದು ಎಲ್ಲಾರ ಬಾಯಾಗದ ಆಗದ ಸರ್ ನಮ್ ಬಸವಣ್ಣ ಮಾಡ್ಯಾರ ನಮ್ ಬಸವಣ್ಣ ಮಾಡ್ಯಾರ ಬಸವಣ್ಣ ಏನ್ ಮಾಡ್ಯಾರ ಬಸವಣ್ ಮಾಡ್ಲಾಕ್ ಹೋಗಿ ಮ್ಯಾಗಿ ಒಂದ್ ಸಟ್ ಹಲ್ ಕುತಾನ ಕೈಯಾಗ ಹೌದು ಹೌದಾ ಬರೀ ಗುದ್ದಿ ಬಡದ್ರ ಸಟ್ಟನ್ ಹೋಗ್ಯ ಒತ್ತಿಗೆ ಸದಿ ಎತ್ತ ಸಟ್ ಮ್ಯಾಗಿ ಸಟ್ ಹೋಗೈತಿ ಯಾಕ ಬರೇ ಹೋಗಿ ಕೇಳಿದ ಸಂಬಂಧ ಬರೀ ಕೇಳ ಬಂದಿ ಕೈಲಿ ಬಡಸ್ಕೊಂಡ್ರಿ ನೀವು ಹಲ್ಲು ಮುರ್ಸಿಕೊಂಡ್ರಿ ಹಿಂದೆ ಆಧಾರ ಬಸವಣ್ಣಪ್ಪ ಮಾಡ್ಯಾನು ಹಾಲ್ ಮುನಿ ಹೆಪ್ಪ ಮುನಿ ರಕ್ತ ಮುನಿ ಮುನಿ ಬಿಗು ರಕ್ತಮುನಿ ಜಾಂಬು ಮುನಿ ಮಕ್ಕಳ ಹೌದಾ ಇನ್ನ ಮುನಿ ಹೆಂಗ ತಯ್ಯಾರ ಅದ್ ಇದು ಬೇಕಲ್ಲ ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತ್ತು ಹೌದಲ ಜಡಿರ ಜನನಿ ಅಂದ್ರೆ ಹೆಣ್ಣ ಹೌದು ಜಡಿ ಜನನಿ ಏನ ಜಡಿ ಒಳಗಿಂದ ಜಲ ಅಂದ್ರೆ ಹೆಣ್ಣ ಆ ಒಳಗ ಜಾಂಬು ಗಾಟಿ ತಯಾರಾತು ಆ ಮುನಿ ಹೊಟ್ಟಿಲಿ ನಾಲ್ಕು ಮಂದಿ ಮಕ್ಕಳಾದ್ರು ಯಾರ ಹೊಟ್ಟಿಲಿ ಯಾರ ಹಟ್ಟಿಲಿ ಜಾಂಬುಮುನಿ ಹಟ್ಟಿಲಿ ಹೌದ ಈ ಮುನಿ ತಯಾರಾದ ಹೆಣ್ಣಿನಿಂದ ನನ್ನ ತಾಯಿ ಆದಿಶಕ್ತಿ ಮಾಡಿಟ್ಟಾಳೆ ಇವನ ಹೇಳ್ತಾಳೆ ಏ ಬಸವಣ್ಣ ಹೋಗೋ ನೀರು ಢಳು ಮಳಸಲಾತೈತಿ ಹೌದಾ ಇದಕ್ಕೆ ಹೆಪ್ಪು ಕೊಡೋನು ಇದನ್ನ ತೀದಿ ಭೂಮಿ ಮಾಡೋನು ಮೊದಲ ಅವ್ನ ನಾಲ್ಕು ಮಂದಿ ಮಕ್ಕಳದ ಆ ಮಗನ ತಯಾರು ಮಾಡಿದಕಿನ ಜಗ್ ನಾಲ್ಕು ಮಕ್ಕಳನ್ನ ಕರ್ಕೊಂಡು ಬಂದಾಗ ಹೋಗಿ ಬಸವಣ್ಣ ನಡಬಾರಕ್ ನಿತ್ತ ನಿನ್ನ ಮಕ್ಕಳಿಗೆ ಕೂಡ ಆದಿಶಕ್ತಿ ನಾಲ್ಕು ಮಂದಿ ಮಕ್ಕಳನ್ನ ಕೂಡ ಭೂಮಿ ತಯಾರು ತಯಾರ ಮಾಡ ಹೆಪದಾನೆ ಅಂದ ಅವಾಗ ಹೇಳುತ್ತ ಯಾಕೋ ಮಗನ ನನ್ನ ಮಕ್ಕಳ ಕಂಡವನ ಮತ್ತೊಬ್ಬರ ಮತ್ತೊಬ್ಬರ ಮಕ್ಕಳು ಸಿಕ್ಕಿಲ್ಲ ನಿನಗ ಹೇಳಿ ಯಾವಾಗ ಒಂದು ಮುಷ್ಟಿ ಮಾಡಿ ಗುದ್ದಿದ ನೋಡ ಬಾಯಿ ಮ್ಯಾಗ ಮ್ಯಾಗಿನ ಸಟ್ಟ ಅಲ್ಲಿಗೆ ಹೋತ್ ನೋಡ ಅದ ಸಮುದ್ರ ಮತನು ಮಾಡುವಂತ ಟೈಮ್ ಒಳಗ ಸೌಧ ಅರತ್ನಾಗಿ ಎದ್ದು ಹೇಳಬೇಕು ಎಲ್ಲಿ ಅದು ಬಸವಣ್ಣಪ್ಪನ ಹಲ್ಲಿನ ಸುದ್ದಿ ಖರೀತಿಲ್ಲ ಹಂಗ ಬಸವಣ್ಣಪ್ಪ ಅಟ್ಟವಾದ್ರೆ ಕೆಲಸ ಆಗಿಲ್ಲ ಹಿಂದ ಆಧಾರ ಸ್ತಂಭ ಆದಿಶಕ್ತಿ ಇದ್ದಳ ಕರೀತಿ ತಂಗಿ ತಗೊಂಡ್ರ ನಾಲ್ಕು ಮಂದಿನ ಹೇಳಿ ಹೌದು ಮುನಿ ಹೆಪ್ಪ ಮುನಿ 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 ಯಾವಾಗ ತಂದರು ನೋಡ ಹೌದ ತಂದಾಗ ಮೊದಲ ಏನ್ ಮಾಡ್ರು ಏನ್ ಮಾಡಿದ್ರಿ ನೀರ ನೀರಿ ತೆಟ್ಟ ಹೊಟ್ಟೆಲ್ಲ ನೀರ್ ನಿರಾಕಾರ ನೀರ ಹಾಲು ಮುನಿನ ಕೋದ್ರು ನೀರೆಲ್ಲ ಹಾಲು ಆಮೇಲೆ ರಕ್ತ ಮುನಿನ ಕೋದ್ರ ನೀರೆಲ್ಲ ರಕ್ತ ರಕ್ತ ಆಯ್ತು ಆಮೇಲೆ ಬಿಗಿ ಮುನಿನ ಯಾವ ಹೆಪ್ಪು ಮುನಿನ ಕೋದ್ರೂ ಹೆಪ್ಪ ಕಟ್ಟಕೋತ ಬಿಗಿ ಮುನಿನ ಕೋದ್ರು ಬಿಕ್ಕೊಂಡು ಬಿಟ್ಟು ಆ ಭೂಮಿ ತಯಾರ ಮಾಡೋದು ಬಹಳ ಸಸಾರಿ ಹಂಗ ಚೌವ್ವನಲ್ಲಿ ಹೌಕ್ ಚೌವನ್ ಅವ್ರ ಅವ್ರೊಬ್ರು ಬೇಕಲ್ಲ ಹಂಗ ನೋಡ ಚೌವ್ವನ್ ಹಾಕೋಬೇಕು ಹಿಂದ ನಿತ್ತಿಳ ಹೌದು ಹಾಕಿದಿಂದ ಆಗೈತೆ ದಗದ ಆಗಿತ್ ಹಂಗ ಇದು ಆದಿಶಕ್ತಿದಿಂದ ದಿಂದ ಹಾಕೋತ ಬತ್ತು ಹೌದಾ ಅದಕ್ಕೆ ಹೇಳ್ತಾರೆ ಏನಂತ ಭುವನೇಶ್ವರಿಯಿಂದ ಭೂಮಿ ಆಗ್ಯದ ಬಸವನ ಪೌರುಷ ಹೇಳ ಬ್ಯಾಡ ತಿಕ್ಕ ಬಿಡು ಗೋಲಿ ಆಡು ಹುಡುಗ ಅಟ್ಟಲ್ಯಾಕ ಇದರ ಬಗ್ಗೆ ನಿನಗ ತಿಳ ಸುವೆಚ್ಛಕ್ಕಿಲ್ಲ ಓ ತಿಕ್ಕಟ್ಟಿನ ಓಟ ಬೇಲಿಯ ತನಕಲ್ಲ ಓಡ್ಯಾಡಿ ಮುರ್ಕೊಂಡೆ ನಿನ್ನ ಸೊಣಕ ಬಿದ್ದಿತ್ತು ಬಣಕ ಭುವನೇಶ್ವರಿ ಎಂದ ಭೂಮಿ ಆಗ್ಯ ಬಸವನ ಪೌರುಷ ಹೇಳ ಬ್ಯಾಡ ತಿಳಕ್ಕ ಅದರ ನಿನಗೆ ನಿನಗ ತೀಳ ಏ ಓಡಿ ಆಡಿ ಮುರುಕೊಂಡು ನಿನ್ನ ಸ್ವಣ್ಣ ಎದ್ಯತ್ತ ಬ್ಯಾಂಗೇ ಬತ್ತ ಬಸವ ಶಕ್ತಿಯಿಂದ ಮೊತ್ತ ಹೊಂದಿದ ಹೆಚ್ಚೇ ತಿ ನೋಡಿ ಬ್ಯಾಡ ಪೇ ಆಗ गागी आगा, गागी आगा। देन्दा क्रिया क्रिया ज्ञान आयता स्वे ज्ञान नाव रंग नोड़ी बड़ पे आ धरियो मेरे युवा हिरे सावल के धरियो बेर युवा हिरे

ಐದುವರಿ ಆಗ್ಯದ್ರಿ ಅದಕ್ಕೆ ಇನ್ನೊಂದು ಭಾಗಪಜ ಅವರು ಒಂದು ಸಣ್ಣದ ಕ್ಯಾಲಿ ಹಾಡ್ಯಾರ ಭಕ್ತಿ ಕ್ಯಾಲಿ ಹಾಡ್ಯಾರ ಯಾಕಂದ್ರೆ ಲಾಸ್ಟ್ ಎಷ್ಟೋ ವಾದಿ ಆಗಿದ್ರು ಮೇಲೆ ಬಂದ ಒಂದು ಚರಿತ್ರೆ ಹಾಡಬೇಕಾಗ್ತದ ಅದಕ್ಕೆ ನಾವು ಸಣ್ಣದ ಒಂದು ಕ್ಯಾಲಿ ಎಂದು ಚರಿತ್ರೆ ಅಂದು ಅವ್ರಿಗೆ ಕೊಡ್ರಿ ಅವ್ರದ್ದೆ